Hi friends, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಲ್ಲಿಗೆ ಹೂ ಕಟ್ಟಲಿಕ್ಕೆ ನಾವು ಬಾಳೆದಾರವನ್ನು ಇಲ್ಲಿ ಬಳಸುವಂಥದ್ದು, ಅಂದರೆ ಮಂಗಳೂರು ಕಡೆಯಲ್ಲಿ ನಾವು ಬಾಳೆದಾರವನ್ನು ಇಲ್ಲಿ ಯೂಸ್ ಮಾಡುವಂಥದ್ದು. ನಾರ್ಮಲ್ ಥ್ರೆಡ್ಡಲ್ಲಿ ಕೂಡ ಕಟ್ತಾರೆ, ಆದರೆ ನಾವು ಬಾಳೆದಾರದಲ್ಲಿ ಕಟ್ಟಿದರೆ ಸ್ವಲ್ಪ ಹೂವಿಗೆ ಡಿಮ್ಯಾಂಡ್ ಕೂಡ ಜಾಸ್ತಿ. ಹಾಗೆ ಅದನ್ನು ಇವತ್ತು ನಾವು ಬಾಳೆದಾರವನ್ನು ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಅಂದರೆ ನಾನು ಹಿಂದಿನ ಬಾರಿ ಎಲ್ಲ ಹೇಳಿದೆ, ನಾನು ಮಲ್ಲಿಗೆ ಕೃಷಿಯಲ್ಲಿ ಏನೇ ಮಾಡುವಂಥ ಕೆಲಸಗಳನ್ನು ಇದ್ದರೆ ನಾನು ಅದನ್ನು ಎಲ್ಲ ವೀಡಿಯೋಗಳನ್ನು ನಿಮಗೂ ಕೂಡ ತೋರಿಸ್ತಾ ಹೋಗ್ತೀನಿ ಅಂತ. ಹಾಗೆ ನಾವು ಕೂಡ ಇಲ್ಲಿ ಇವತ್ತು ನೋಡಿ ಬಾಳೆದಾರವನ್ನು ಒಣಗಲು ಇಡ್ತಾ ಇದ್ದೇವೆ. ಹಾಗೆ ಅದರ ಬಗ್ಗೆ ವಿಡಿಯೋ ಕೂಡ ಮಾಡ್ತಾ ಇದ್ದೇನೆ. ಬಾಳೆ ಗಿಡವನ್ನು ಕಟ್ ಮಾಡಿ ತಗೊಂಡು ಬಂದಿದ್ದೇವೆ. ನೋಡಿ, ಇದು ಕದಳಿ ಬಾಳೆ ಗಿಡ, ಅಂದರೆ ಇಲ್ಲಿ ಮಂಗಳೂರು ಕಡೆಯಲ್ಲಿ ನಾವು ಕದಳಿ ಬಾಳೆ ಗಿಡ ಅಂತ ಹೇಳೋದು, ಕನ್ನಡದಲ್ಲಿ ಗೊತ್ತಿಲ್ಲ ನನಗೆ ಕೂಡ. ಅದನ್ನು ಕಟ್ ಮಾಡಿ ನೋಡಿ, ಈ ಥರ ಮೇಲ್ಗಡೆ ಡ್ಯಾಮೇಜ್ ಆಗಿರುವಂಥ ಪೀಸ್ ಇದೆ ಅಲ್ವಾ ತಿರುಳು, ಅದನ್ನೆಲ್ಲ ತೆಗೆದು ಈ ಥರ ಬಿಸಾಕಿ ಆನಂತರ ಒಳಗಡೆಯಿಂದ ದಪ್ಪ ತಿರುಳು ಇದೆ ಅಲ್ವಾ, ಅದನ್ನು ನಾವು ಎಲ್ಲವನ್ನು ಈ ಥರ ಬಿಡಿಸಿ ಬಿಡಿಸಿ ಒಣಗಲಿಡಬೇಕು. ಅಂದರೆ ತುಂಬ ಬಿಸಿಲು ಇರುವಂಥ ಟೈಮಲ್ಲಿ ನಾವು ಒಂದು ವಾರ ಎಲ್ಲ ಬೇಡ, ಒಂದು ಐದು ದಿವಸಲೇ ಬಿಸಿಲು ಬಿದ್ದರೆ ಸಾಕು. ಸ್ವಲ್ಪ ಕಮ್ಮಿ ಬಿಸಿಲು ಇದ್ದರೆ ಒಂದು ಒಂದು ವಾರದಲ್ಲಿ ಒಣಗ್ತದೆ ಇದು. ಆದರೆ ನಾವು ಯಾವಾಗಲೂ ಬಾಳೆದಾರವನ್ನು ಇದು ರೆಡಿ ಮಾಡುವಾಗ ನಾವು ಸಮ್ಮರ್ ಸೀಸನಲ್ಲಿ ಮಾಡಬೇಕು. ಮಳೆ ಅಂದರೆ ಮಳೆ ಟೈಮ್ ಬರುವ ಮುಂಚೆ ಇದು ರೆಡಿ ಮಾಡಿ ಇಟ್ಕೊಳ್ಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ನೋಡಿ, ಇದು ಎಲ್ಲ ತಿರುಳು ಎಲ್ಲ ಬಿಡಿಸಿ ಇವಾಗ ಒಣಗಲಿಟ್ಟಿದ್ದೇವೆ. ಆಯ್ತಿದು. ಈ ಥರ ಒಣಗಿಸಿ ಇಡ್ತೇವಲ್ವ ಬಿಸಿಲಿಗೆ, ಆನಂತರ ನಾವು ಸಂಜೆ ಹೊತ್ತು ತೆಗೆದು ಇದನ್ನು ಒಳಗಡೆ ಹಾಕಬೇಕು. ಅಂದರೆ ಅಲ್ಲೇ ಬಿಡಬಾರ್ದು, ಅಲ್ಲೇ ಬಿಟ್ಟರೆ ರಾತ್ರಿ ಅದು ಸ್ವಲ್ಪ ನೀರಿನ ಹನಿಯೆಲ್ಲ ಕೂತು ಕಪ್ಪಾಗ್ತದೆ. ಅದಕ್ಕೋಸ್ಕರ ಸಂಜೆ ಒಳಗಡೆ ಇಟ್ಟು ಆಮೇಲೆ ತೆಗೆದು ಆನಂತರ ಪುನಃ ಬೆಳಿಗ್ಗೆ ಈ ಥರ ಬಿಸಿಲಿಗೆ ಒಣಗಲು ಹಾಕಬೇಕು. ನೋಡಿ, ಇದು ಇವತ್ತು ಒನ್ ಟೂ ಡೇಸ್ ಆಯ್ತು ಇದು. ಇವತ್ತು ಎಲ್ಲ ತೆಗೆದು ನಾವು ಇದನ್ನು ನೋಡಿ ಈ ಥರ ಮಗುಚು ಮಗುಚು ಇಡಬೇಕು. ಮಾರನೇ ದಿವಸ ಇಡಬೇಕಾದ್ರೆ ನಾವು ನಮಗೆ ಹೇಗೂ ಕಾಣ್ತದಲ್ವ ಒಣಗಿದ ಪ್ಲೇಸ್ ಯಾವುದಂತ, ಅದನ್ನು ನೋಡಿ ಅದನ್ನು ಮಗುಚಿ ಇಡಬೇಕು. ಅಂದರೆ ಒಳ್ಳೆ ಎಲ್ಲ ಕಡೆ ಅದು ಒಣಗಬೇಕು. ಅಂದರೆ ನಾವು ತೆಗೆದು ತುಂಬ ಅದು ಟೈಮ್ ಒಂದು ವರ್ಷ ಎಲ್ಲ ನಾವು ಸ್ಟಾಕು ಮಾಡಿ ಇಟ್ಕೊಳ್ಳುವಂಥದ್ದಲ್ವ, ಅದಕ್ಕೋಸ್ಕರ ಒಳ್ಳೆ ಒಣಗಿಸಬೇಕು. ನೋಡಿ, ಇದು ಒಣಗಿದೆ, ಎಲ್ಲ ದಾರನ್ನು ನೋಡಿ ಚೆನ್ನಾಗಿ ಒಣಗಿದೆ ನೋಡಿ. ಇವಾಗ ತೆಗೆದು ನಾವು ಒಳಗಡೆ ತಗೊಂಡು ಹೋಗ್ಬೋದು. ಅಂದರೆ ಇವ ಇವತ್ತೇ ಇದನ್ನು ಡೈರೆಕ್ಟ್ ಮಡಚಿ ಇಡುವ ಹಾಗಿಲ್ಲ, ಇವತ್ತು ತಗೊಂಡು ಹೋಗಿ. ನೋಡಿ, ನಾನು ತಗೊಂಡು ಬಂದಿದ್ದೇನೆ ಇದು, ಅಂದರೆ ನಿನ್ನೆ ಸಂಜೆ ತಗೊಂಡು ಬಂದು ಹೊರಗಡೆ ಇಲ್ಲಿ ಇಟ್ಟಿದ್ದೇನೆ. ಅಂದರೆ ಇವತ್ತು ಮಡಚಬೇಕು ನಾವು ಬೆಳಿಗ್ಗೆ, ಅಂದರೆ ನಿನ್ನೆ ಸಂಜೆ ತಗೊಂಡು ಬಂದು ಆವಾಗಲೇ ಮಡಚಿ ಇಡುವ ಹಾಗಿಲ್ಲ. ಅದು ಸ್ವಲ್ಪ ದಪ್ಪ, ಅಂದರೆ ಸ್ವಲ್ಪ ರೊಟ್ಟಿ ಥರ ಇರುತ್ತಲ್ವ ಅದು, ಆ ಥರ ನಾವು ಮಡಚುವಾಗ ಕಟ್ಟಾಗ್ತದೆ ಅದು. ಅದಕ್ಕೋಸ್ಕರ ಬೆಳಿಗ್ಗೆ ಆಗುವಾಗ ಸ್ವಲ್ಪ ಸ್ಮೂತ್ ಆಗಿರ್ತದೆ. ಆವಾಗ ನೋಡಿ ಈ ಥರ ರೋಲ್ ಮಾಡಿ ಚೆನ್ನಾಗಿ ರೋಲ್ ಮಾಡಿ ಎಲ್ಲವನ್ನು ಈ ಥರ ರೋಲ್ ಮಾಡಿ ಕಟ್ಟಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಇಟ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲ ರೋಲ್ ಮಾಡ್ತಾ ಹೋಗಬೇಕು.
ಮಲ್ಲಿಗೆ ಕೃಷಿ ಮಾಡುವವರು ಯಾವಾಗಲೂ ಬಾಳೆ ದಾರವನ್ನು ಕೂಡ ನಾವೇ ರೆಡಿ ಮಾಡಿಕೊಂಡ್ರೆ ಒಳ್ಳೆಯದಂತ ಹೇಳ್ತೇನೆ. ಅಂದರೆ ನಾವು ಒಂದೊಂದು ಬಾರಿ ಶಾಪಿಗೆಲ್ಲ ಹೋಗಿ ಕೇಳಿದಾಗ ಕೆಲವು ಕೆಲವು ಟೈಮಲ್ಲಿ ಬಾಳೆದಾರ ಸ್ಟಾಕ್ ಎಲ್ಲ ಸಿಗಲ್ಲ ನಮಗೆ, ಆವಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಅದಕ್ಕೋಸ್ಕರ ನಾವೇ ಮನೆಯಲ್ಲಿ ರೆಡಿ ಮಾಡಿಕೊಂಡ್ರೆ, ಅಂದರೆ ಇದು ಒಂದು ರೋಲಿಗೆ ತರ್ಟಿ ರುಪೀಸ್ ಏನೈತೆ ಅಷ್ಟು ಕೊಡಬೇಕು. ಆನಂತರ ಅದು ಒಂದೊಂದು ಟೈಮಲ್ಲೆಲ್ಲ ಸಿಗಲ್ಲ ನಮಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಹಾಗೆ ಇನ್ನೊಂದು, ಹೊಸದಾಗಿ ಯಾರಾದರೂ ಮಲ್ಲಿಗೆ ಕೃಷಿ ಮಾಡುವವರಿದ್ದರೆ ಅವರಿಗೊಂದು ಕಿವಿ ಮಾತು, ನೀವು ಮಲ್ಲಿಗೆ ಕೃಷಿ ಮಾಡುವ ಮುಂಚೆ ಒಮ್ಮೆ ಫ್ಲವರ್ ಸ್ಟಾಲ್ ಅಂದರೆ ಹೂವಿನ ಅಂಗಡಿಗೆ ಅವರ ಹತ್ರ ಹೋಗಿ ಮಾತಾಡಿ ಬರಬೇಕು. ನಾವು ಈ ಥರ ಕೃಷಿ ಮಾಡ್ತಾ ಇದ್ದೇವೆ, ನೀವು ಹೂ ತಗೊಳ್ತೀರಂತ. ಹಾಗೆ ನಿಮಗೆ ಅದು ಯಾವ ಥರ ಅದನ್ನು ಡೆಲಿವರಿ ಮಾಡಬೇಕು ಅವರಿಗೆ ಅದನ್ನೆಲ್ಲ ಯೋಚಿಸಬೇಕು. ಅಂದರೆ ಆಲ್ಮೋಸ್ಟ್ ದೂರ ಎಲ್ಲ ಇದ್ದರೆ ನಾವು ಬಸ್ಸಲ್ಲೆಲ್ಲ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಕೆಲವು ಕಡೆಯಲ್ಲೆಲ್ಲ ಅವರೇ ತಗೊಂಡು ಹೋಗ್ತಾರೆ, ಆದರೆ ಈ ಕಡೆ ಇಲ್ಲ, ಅವರೇ ತಗೊಂಡು ಹೋಗುವಂಥದ್ದು ಇಲ್ಲ, ಅಂದರೆ ಬಸ್ಸಲ್ಲಿ ಹಾಕೋದು. ಹಾಗೆ ಹೇಳ್ತಾ ಇದ್ದೇನೆ. ನೋಡಿ, ಇದು ಎಲ್ಲ ಕಟ್ಟಿ ಆಗಿದೆ ನೋಡಿ, ಇದೇ ಥರ ಎಲ್ಲ ಕಟ್ಟಿ ಇಡ್ತಾ ಇದ್ದೇನೆ. ಇನ್ನು ನಮಗೆ ಹೂ ಕಟ್ಟಲಿಕ್ಕೆ ಎಷ್ಟು ಬೇಕು ಆವಾಗ ಒಂದು ರೋಲನ್ನು ತೆಗೆದು ನೀರಲ್ಲಿ ಹಾಕಿ ಅದು ಸ್ವಲ್ಪ ಐದು ನಿಮಿಷ ಮುಳುಗಿಸಿಟ್ಟರೆ ಸಾಕು. ಆನಂತರ ಅದು ತೆಗೆದು ನಮಗೆ ಎಷ್ಟು ದಪ್ಪ ದಾರ ಬೇಕು ಅಷ್ಟು ದಪ್ಪ ತೆಗೆದು ಹೂ ಕಟ್ಟಿದರೆ ಆಯಿತು. ಅದನ್ನು ವೀಡಿಯೋ ಮಾಡಿಲ್ಲ ನಾನಿವತ್ತು, ಅಂದರೆ ಇವತ್ತು ಮಾಡ್ತಾ ಇಲ್ಲ. ಅದು ಇನ್ನೊಂದು ಬಾರಿ ಮಾಡುವಾಗ ಅದರ ಬಗ್ಗೆ ವೀಡಿಯೋನು ತೋರಿಸ್ತೇನೆ ನಿಮಗೆ. ಅದೇನು ಸಿಂಪಲ್, ಅದೇನು ತುಂಬ ಕಷ್ಟ ಏನಿಲ್ಲ. ಹಾಗೆ ಇವತ್ತು ನೋಡಿ ಇದು ಯಾವ ಥರ ಸ್ಟಾಕ್ ಮಾಡಿ ಇಟ್ಕೊಳ್ಬಹುದು ಅಂತ ಇದನ್ನು ತೋರಿಸ್ತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸಿದ್ದೇನೆ. ಹಾಗೆ ಯಾರಾದರೂ ಹೊಸಬರು ಮಲ್ಲಿಗೆ ಕೃಷಿ ಮಾಡುವವರಿದ್ದರೆ ಪ್ಲೀಸ್ ಅವರಿಗೂ ಕೂಡ ತಿಳಿಸಿ ಇದನ್ನು, ಈ ವಿಡಿಯೋವನ್ನು ತೋರಿಸಿ ಅವರಿಗೂ. ಹಾಗೆ ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡಿ. Okay, thank you, bye friends.